ಸ್ಟ್ರೆಂತ್ ಎಷ್ಟೈತೆ, ಅವ್ರ ಸ್ಟ್ರೆಂತ್ ಎಷ್ಟೈತೆ ಅಂದ್ಬಿಟ್ಟು ರೆಡಿ ಮಾಡ್ಕೊಳಕ್ ಕೇಳು.
ಮಕ್ಕಳದೇ ಎಷ್ಟು ಹಾಜರಾತಿ
ಅವರು
BKBMS CBMS ಕಲೆಗಟ್ಟ
ಪ್ರಸಾದಿ
ತಹಸೀಲ್ದಾರ್ ಇಲ್ಲ.
ಮೊನ್ನೆ ಕರ್ಕೊಂಡು ಹೋಗಿದ್ದೆ ಅಣ್ಣ.
ಏನಾಯ್ತು? ಮುಂದಿನ ವಾರದಲ್ಲಿ ಒಂದು 15 ಒಂದು 8 ದಿವಸ ಬಿಟ್ಕೊಂಡು 1ನೇ ತಾರೀಕು ಆದ್ಮೇಲೆ ಬನ್ನಿ, ನಾವು ಮಾತಾಡ್ತೀನಿ.
ಬೆಳಗ್ಗೆ ತಮ್ಮನಿ ಪೂರ್ತಿ
ಕೋರ್ಟಿಗೆ ರೆಫರ್ ಮಾಡ್ಬಿಡಿ. ಅವ್ರು ಮಾಡಿಕೊಂಡು ಏ ದೊರೆ ಇಲ್ಲೇ ಕಟ್ಬೇಕಣೆ ನೀನು ಲೈಬ್ರರಿನ.
Okay sir. Plan 100 100 feet width, 80 feet
ಏನೇನು ಮಾಡ್ತೀಯಾ?
sir. ಈ ಕಡೆ ಫುಲ್ಲು ಇದು ಸರ್, ಇಲ್ಲಿ ಲ್ಯಾಂಡ್ಸ್ಕೇಪಿಂಗ್ ಕೊಟ್ಟಿದ್ದೀವಿ.
ಲೈಬ್ರರಿ ಅಂತೆ, ಲೈಬ್ರರಿ ಇಲ್ಲಿ ಇಲ್ಲಿ ಲೈಬ್ರರಿ, ಪಬ್ಲಿಕ್ ಲೈಬ್ರರಿ ಕಟ್ಟಬೇಕಂತ.
ಇದು
ಹೇಳಿ
ಅಲ್ಲಿ ಒಳಗಡೆ ಹೋಗ್ಬೇಕಲ್ಲ, ಹೆಂಗ್ ಒಳಗಡೆ ಹೋಗೋದಲ್ಲಿ? ಆ ಕಡೆ ಬರ್ಬೇಕು.
ಅಲ್ಲೇ.
ಇದೇನಿದು?
ಇದು ಓಪನ್ ಸ್ಪೇಸ್
ಇದು ಎಷ್ಟು ಬೇಕಿದು?
80 ಫೀಟ್
ನೋಡ, ಎಷ್ಟು ಕೆಲಸ ಮಾಡ್ಬೇಕಾಯ್ತು ನೀವು?
ಹಿಂಗೆ ಹೋಗೋದಣ್ಣ.
CSR
light ಹಾಕ್ಬಿಡ್ತಾನೆ.
ಬಾರ ಈ ಕಡೆ ಅಡ್ಡ.
ನಾನು ಇಲ್ಲಿ ಹಿಂಗಿಂಗ್ ಕೊಟ್ಟಿದ್ದೆ, ಹಿಂಗಿಂಗ್ ಉದ್ದುದಕ್ಕೆ ಮಾಡಿ ಅಂತ.
ಅದೇ ಹಿಂಗೆ ಮಾಡಬೇಕು. ಹಿಂಗೆ ಡೆಪ್ತ್ ಸಿಗಲ್ಲ ಸರ್.
ಈಗ ಇದು ನೋಡಿಬೇಕಾಯ್ತಲ್ಲ ನಾವು. ಇದೊಂದು ಮಾರ್ಕ್ ಮಾಡಿ ನೋಡೋಣ ಹೆಂಗೆ ಅಂತ.
Okay sir.
ಇಲ್ಲಿ ಮಾರ್ಕ್ ಮಾಡಿ ಈ ಕಡೆ ಫೇಸಿಂಗು.
Okay sir.
ಇದೇನಾಗಬೇಕು ಅಂತಂದರೆ ನಿಮಗೆ ಇದು ಆಚೆ ಕಡೆಗೆ ಯಾರು ಹೊರಗಡೆಯವರು ಯೂಸ್ ಮಾಡ್ಕೋಬೇಕು, ಬಂದು
ಕೊಟ್ರೇಶ್, ಏ ಕೊಟ್ರೇಶ್.
ಹಾಂ sir.
ಕಾಲೇಜ್ನವರು ಯೂಸ್ ಮಾಡ್ಕೋಬೇಕು, ಹಂಗಿರ್ಬೇಕು.
Okay sir.
ಇದು ಮಾರ್ಕ್ ಮಾಡಿ ಇದನ್ನು ಕರೆಕ್ಟಾಗಿ.
Okay okay sir.
ಹಾಂ, ಈ Building ಸ್ವಲ್ಪ ಹೊಡ್ಕೊಡ್ತೀನಿ ನಾನು, ಹೊಡೆಸ್ಕೊಡ್ತೀನಿ.
Okay sir. Okay sir.
ನೀಟಾಗಿ ಇದನ್ನು ಮಾರ್ಕ್ ಮಾಡು,
Sure sir. ನೀಟಾಗಿ ಮಾಡ್ಬಿಡಿ ಸರ್.
ನೀಟಾಗಿ ರೆಡಿ ಮಾಡಿ ಮಾರ್ಕ್ ಮಾಡಿ. ಅಲ್ಲ ಕಣಯ್ಯ, ಟೆಂಡರ್ ಯಾಕೆ ಕರಿಬೇಕಯ್ಯ ನೀವು? ಈ ಡಿಪಾರ್ಟ್ಮೆಂಟಿಂದ ಅದು ನಿರ್ಮಿತಿ ಕೇಂದ್ರ ಕೊಡಿ ಅಂತ ಕಳಿಸ್ಬೇಕಲ್ವೇನ್ರಿ? ಮಾಡಬೇಕು. ಹಳೆ ಮೋಲ್ಡ್ ಹಾಕೋದು ಪಾಲ್ಡ್ ಹಾಕೋದಲ್ಲ ಅವರು.
ಜೊತೆಗೆ ಲ್ಯಾಂಡ್ಸ್ಕೇಪಿಂಗ್ ಥರ ಮಾಡಿ ನೀಟಾಗಿ ಎಲಿವೇಶನ್ ಬರೋ ಥರ.
ಹಾಂ, ಫ್ರಂಟ್ ಸ್ವಲ್ಪ ಇದು ಕೊಡಿ. ಆ Area building ಎಷ್ಟು ಬೇಕು ಅಷ್ಟು ಹೊಡ್ಸ್ಕೊಡ್ತೀನಿ ನಾನು ನಿಮಗೆ, ಆಯಿತಾ?
Okay sir. Okay sir.
ಈ ಕಡೆನೂ ಹೊಡ್ಸ್ಕೊಡ್ತೀನಿ, ಆ ಕಡೆನೂ ಹೊಡ್ಸ್ಕೊಡ್ತೀನಿ.
Okay sir.
ಇವೆಲ್ಲ ಹಳೆ ಬಿಲ್ಡಿಂಗ್ಗಳು, ಇವೆಲ್ಲ ಹೋಗ್ಬಿಟ್ಟವೆ, ಇವೆಲ್ಲ ರಿಮೂವ್ ಮಾಡ್ತೀವಿ.
ಹಾಂ sir.
ಇಲ್ಲಿ ಇದು ಬರ್ತದೆ, ಆಡಿಟೋರಿಯಂ ಬರ್ತದೆ ಇಲ್ಲಿ.
Okay sir.
ಇಲ್ಲಿ ಆಡಿಟೋರಿಯಮು, ಅಲ್ಲಿ ಲೈಬ್ರರಿ, College ಹಿಂಭಾಗ, ಡಿಗ್ರಿ ಕಾಲೇಜ್ ಆ ಕಡೆ.
Okay.
ಪ್ಲೇ ಗ್ರೌಂಡ್ ಮಾಡ್ತಾವ ನೀನು?
ಅಣ್ಣ ಮಾಡ್ತಾವ್ರಣ್ಣ, ಕೆಲಸ ಮಾಡ್ತಾರಣ್ಣ.
ಮಾಡ್ತಾ ಕೆಲಸ ಮಾಡ್ತಾನೆ.
ಎಲ್ಲಿ ಮಾಡ್ತಾವಲ್ಲ ಪ್ಲೇ ಗ್ರೌಂಡ್ ಕೆಲಸ?
ಆ ಸೈಡ್ ಮಾಡ್ತಾನೆ.
ಆ ಕಡೆ
ಎಲ್ಲಿ ಮಾಡ್ತಾವನಪ್ಪ ಜನ?
ಇದುವರೆ ಮೋರಿ ಮೋರಿ ಇತ್ತಿಲ್ಲಿ,
ಇಲ್ಲ, ಮುಂದೆ ಒಂದು ಅದಣ್ಣ, ಮುಂದೆ ಮೋರಿ ಅದೇ.
ಎಲ್ಲಿ?
ಇಲ್ಲಿ ಮೋರಿ ಇತ್ತಿಲ್ಲಿ.
ನಿಮ್ಗೆ ಯಾಕೆ ಬೇಕು ಮೋರಿ?
ಈ ರಸ್ತೆ ಮೋರಿ ಬೇಡವಾ?
ಮೋರಿ ಆ ಕಡೆ ಈ ಕಡೆ ಏನಿರ್ಲಿಲ್ಲ ಅದ ಮಧ್ಯ ಈ ಮೂಲೆ ಗಂಟೆ ಅದೇ ಗುರು.
ಇಲ್ಲ, ಆ ಕಡೆಗಿಲ್ಲ, ಈ ಕಡೆಗೆ ಇದ್ದಿದ್ದು. ಅವತ್ತು ಬಂದು
ಮಧ್ಯ ಮೋರಿ ಮಾಡ್ಬಿಟ್ಟು ಕಾಂಕ್ರೀಟ್ ಹಾಕೊಟ್ಬಿಡು ಪೂರ್ತಿ.
ಇಲ್ಲ, ಹಂಗನ ಮಾಡ್ಬೇಕು, ಮೋರಿ ಬೇಕು.
ಮಧ್ಯ ಮೋರಿ ಮಾಡ್ಬಿಟ್ಟು ಕಾಂಕ್ರೀಟ್ ಹಾಕೊಟ್ಬಿಡೋದು.
ಮೋರಿ ಮೋರಿ ಬೇಕು.
ಈ ಕಡೆ
ನಾನು 1 ಕೋಟಿ ಕೊಟ್ಟಿದ್ದೀನಿ ಇದು ಕಾಲೇಜಿಗೆ. ಮೋರಿ ಇರ್ಲ ಕಣೆ ಇಲ್ಲಿ, ಇದೆಲ್ಲ ಹೋಯ್ತಿದ್ದಾರೆ.
ಆಯ್ತಲ್ಲ, ಇಲ್ಲೇ
ಮೋರಿ ಇರ್ಲ, ಮೋರಿ ಈ ಕಡೆ ಬಂದು
ಕಡೆಗೆ ಎಲ್ಲಿ ಕೊಡ್ತೀರಾ? ಆ ಕಡೆಗಿಲ್ಲ, ಹಿಂಗೆ ಹೋಗ್ಬಿಟ್ಟು ಇಲ್ಲಿ ದೊಡ್ಡ ಮೋರಿ
ನಾವು ಅಣ್ಣ ಹೇಳ್ತಾರೆ, ಇಲ್ಲಿ ಈ ಕಡೆ ಒಂದು ಇದು ಜೋಗರ ಈ ಕಡೆ ಕೊಂಡು ಹೋಗೋದಲ್ಲ.
ಇಲ್ಲ, ಇಲ್ಲೇ ಬಂದ್ಬಿಟ್ಟು ಇಲ್ಲಿ ದೊಡ್ಡ ಮೋರಿ ಐತೆ, ಅದಕ್ಕೆ ಕೊಡ್ಬೇಕು. ಏ ಗೋಂಜಾಣ ಎಲ್ಲಪ್ಪ ಮುರಿತಿದ್ದು ಬಂದಿಲ್ಲ ಮುಂದೆ ಆಯ್ತು.
ಮೊದಲು ಮೋರಿ ಇತ್ತ ಇಲ್ಲಿ? ಏನ್ ಬೇಕಾದ್ರೆ ಕಾಂಪೌಂಡ್ ಒಳಿಕೆ ಹಾಕೋದಲ್ಲ
ಹಾಕಬೋದು, ಸಮಸ್ಯೆ ಇಲ್ಲ. ಇದು
ಹಾಸ್ಟೆಲ್ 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 ಇದು ಬಾಯ್ಸ್ ಹಾಸ್ಟೆಲ್.
ಹಾಕೊಂಡು ರೋಡ್ ದೊಡ್ಡ ಮಾಡ್ಕೊಂಡು ಮೋರಿನೂ ಆ ಕಡೆಗೆ ಮಾಡ್ಕೋಬೋದು.
ಒಳಗಡೆಗೆ ಮೋರಿ ಮಾಡ್ಬಿಟ್ರೆ,
ಅದೇ
ಇಲ್ಲ ಪೈಪ್ ಹಾಕೊಂಡು ಹೊಂಟೋಗ್ಬಿಟ್ರೆ, ದಪ್ಪ ಪೈಪ್ ಹಾಕ್ಬಿಟ್ಟು
ಅದೇ ಮೋಲ್ಡ್ ಹಾಕಿ ಮಾಡೋದು, ಕ್ಲೀನ್ ಮಾಡೋದಿತ್ತೆ.
ಮೋಲ್ಡ್ ಹಾಕ್ಬಿಟ್ಟು ಕ್ಲೀನ್ ಮಾಡಕ್ಕೆ.
10 ಅಡಿಗೊಂದು ಇದು ಗ್ಯಾಪ್ ಕ್ಲೀನ್ ಮಾಡೋದು.
Okay
ಹೇಳಪ್ಪ, ಇದೇನು ಶುರು ಮಾಡಲ್ಲ ಕೆಲಸ? ಹೇಳಿರಲ್ಲ ನಾನು.
ಏ ಗೋಕುಲ.
Thursday ಬರಲ್ಲ sir. Okay sir, thank you sir.
ಬರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.